ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಯರೇಹಂಚಿನಾಳ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ರೈತರು ನೂರಾರು ಎಕರೆ ಕೊತ್ತಂಬರಿ ಬೆಳೆದಿದ್ದರು ಕೂಡ ಈ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತಕ್ಕೆ ಕಂಗಾಲಾಗಿದ್ದಾರೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಭಾಗದ ರೈತರಿಗೆ ಕೊತ್ತಂಬರಿ ಬೆಲೆ ಕುಸಿತ ರೈತನಿಗೆ ಆಘಾತ. ಸರಿಯಾದ ಸಮಯಕ್ಕೆ ಬೆಲೆ ಸಿಗದಿದ್ದಕ್ಕೆ ಕೊತ್ತಂಬರಿ ಸೊಪ್ಪನ್ನು ತಮ್ಮ ಕೈಯಾರೆ ನೇಗಿಲು ಹೊಡೆದು ನಾಶ ಮಾಡಿದ್ದಾರೆ. ಈ ವರ್ಷ ಒಂದು ಎಕರೆ ಕೊತ್ತಂಬರಿ ಸೊಪ್ಪಿಗೆ ಕೇವಲ ಒಂದು ಸಾವಿರದಿಂದ ಎರಡು ಸಾವಿರ ರೂ. ಮಾತ್ರ ಖರೀದಿಸುತ್ತೇವೆ ಎನ್ನುತ್ತಾರೆ. ಕಳೆದ ವರ್ಷ ಒಂದು ಎಕರೆ ಕೊತ್ತಂಬರಿ ಸೊಪ್ಪಿಗೆ ಹದಿನಾರರಿಂದ ಇಪ್ಪತ್ತು ಸಾವಿರ ರೂಪಾಯಿಗೆ ಮಾರಾಟವಾಗಿತ್ತು.
ಕೆ ಜಿ ತಂದು ಎಕರೆಗೆ ಇವತ್ತು ಎಷ್ಟು ನಾಲ್ಕರಲ್ಲಿ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಗೊಬ್ಬರ ಬೀಜ ಎಲ್ಲ ಬಿ ಖರ್ಚು ಮಾಡಿ ಬಿತ್ತಿದ್ವಿ. ಇವಾಗ ಕೇಳೋರು ದಿಕ್ಕಿಲ್ಲ, ರೇಟ್ ಇಲ್ಲದಕ್ಕೆ ಇವತ್ತು ಏನಾಗತ್ತೆ ಅಂದ್ರೆ ಅವರು ಖರೀದಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಸಾವಿರ ಹದಿನೈದು ನೂರು ಎರಡು ಸಾವಿರ ಕೇಳ್ತಾರೆ ಎಕರೆಗೆ. ಹೋದ ಸಲ ಇವತ್ತು ನಮ್ಗೆ ರೇಟ್ ಇತ್ತು, ಈಗ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಒಂದು ಎಕರೆ ಮಾರ್ತಿತ್ತು, ಲಾಭ ಆಕತ್ತು. ಗೊಬ್ಬರ ಹಿಂಗಾರಿಗೆ ಗೊಬ್ಬರ ಬೀಜಕ್ಕೆ ಅನುಕೂಲ ಆಕತಿ. ಈಗ ಅದನ್ನ ಕೇಳೋರು ದಿಕ್ಕಿಲ್ಲ ಅನ್ನೋದಕ್ಕೆ ನಾವು ಪುನಃ ನಮ್ಮ ಕೈಯಾರ ನೇಗಿಲು ಹೊಡೆದು ಹರಿಗೆ ಹಿಂಗಾರಿಗೆ ಏನ್ರ ಬಿತ್ತಳಕ್ಕೆ ಬರ್ತಂತ ಹರ್ಗಕತ್ತೀವಿ ಸರ. ಈಗ ಸರ್ಕಾರ ಇದಕ್ಕೆ ಹರ್ಗಿ ಹಾಳು ಮಾಡ್ಕೊಂಡ್ವಿ ಸರ್, ಏನರ ಪರಿಹಾರ ಕೊಟ್ರೆ ರೈತರು ಬದುಕ್ತೀವಿ, ಇಲ್ಲಿಕ್ರೆ ಬದುಕಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳಿ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ತೀನಿ. ನೋಡ್ರಿ ಸರ, ಇವತ್ತು ಎಂಟು ಎಕರೆ ಕೊತ್ತಂಬರಿ ಬಿತ್ತಿದ್ವಿ, ಮುನ್ನೂರು ನಾಲ್ಕುನೂರು ರೂಪಾಯಿ ಒಂದು ಕೆ
ಸರಿ ಬಿತ್ತಿದ್ವಿ ರೀ, ಮಳೆ ಆಗಿತ್ತು, ಎಲ್ಲ ಭೇಷ್ ಆಗಿತ್ತು ರೀ. ಈಗ ಯಾವುದು ಈಗ ಅತ್ತಾಗಿತ್ತ ಮಳೆಯಾಗಿ ಟ್ರಾನ್ಸ್ಪೋರ್ಟ್ ಇಲ್ಲ ರೀ. ಈಗ ಟ್ರಾನ್ಸ್ಪೋರ್ಟ್ ಇಲ್ಲದ್ಕೆ ಯಾರು ಕೇಳವಲ್ರು. ಕೇಳಿದ್ರೆ ಅಡ್ಡ ದುಡ್ಡು ರೀ ಸುಮ್ಮನೆ. ಅದಕ್ಕೆ ಇದನ್ನ ಬೀಜ ಗೊಬ್ರಕ್ಕೆ ಮತ್ತು ಮುಂಗಾರಿ ನೂರು ನೂರ ಹತ್ತು ರೂಪಾಯಿ ಗೊ ಬೀಜ ರೀ. ಮತ್ತು ಒಂದು ಕೂರಿಕ್ ಒಂದು ಯಾ ಮೂರು ಚೀಲ ಗೊಬ್ಬರ ರೀ, ಅದೆಲ್ಲ ಹಾಕಿ ಬಿತ್ತೀವಿ. ಈಗ ಅದು ಮೈ ಮೇಲೆ ಇದು ಮೈ ಮೇಲೆ ಇವು ಹಿಂಗಾರಿ ಗೊಬ್ಬರ ಇಲ್ಲದೆ ಬಿತ್ತಕ್ಕೆ ಬರ್ತಂತಂದು ಈಗ ಹಂಗೆ ಈಗ ನೇಗಿಲು ಹೊಡ್ದು ಮುಚ್ಚಾಕತ್ತೀವಿ ರೀ.
ಸರ್ಕಾರ ಪರಿಹಾರ ಸರ್ಕಾರ ಪರಿಹಾರ
ಹ್ಞೂ ರೀ. ಸರ್ಕಾರ ಏನು ಕೊಡ್ತ್ರಿ ಪರಿಹಾರ? ಈಗ ಅದು ದಾರಿ ಇಲ್ಲ ತರ್ವಲ್ರಿ ಕೇಳಿದ್ರೆ ಯಾರನ್ನ ಕೇಳ್ಬೇಕು ನಾವು ರೈತರು?
ಅದಕ್ಕೆ ಹಿಂಗಾರಿ ಏನು ಹಾಕ್ಯಾರ
ಹಿಂಗಾರಿ ಉಳ್ಳಾಗಡ್ಡಿ ರೀ.
ತಮ್ಮ ಹೆಸರು?
ನಮ್ಮ ಹೆಸರು ವೆಂಕರೆಡ್ಡಿ ಮಾದೇವಪ್ಪ ನಾಗರೆಡ್ಡಿ.